ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Sushee's kitchen. ಇವತ್ತು ನನ್ನ ಕಿಚನಲ್ಲಿ ತೊಗರಿಕಾಯಿ ಮಸಾಲೆ ಸಾರು ತೋರಿಸ್ತಾ ಇದ್ದೀನಿ. ತೆಂಗಿನಕಾಯಿ ಇಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ, ಮತ್ತು ಒಂದು ಟೊಮೆಟೊ, ಒಂದು ನಾಲ್ಕು ಚಿಲ್ಲೀಸು, ಬೆಳ್ಳುಳ್ಳಿ, ಇದು ಚಕ್ಕೆ ಲವಂಗ, ಧನಿಯಾ ಪೌಡರು, ಮತ್ತು ಒಂದು ಈರುಳ್ಳಿ ಇಟ್ಕೊಂಡಿದ್ದೀನಿ. ಇಷ್ಟನ್ನು ಇಟ್ಕೊಂಡು ನಾವಿವತ್ತು ತೊಗರಿ ಕಾಳಿಂದ ಮಸಾಲೆ ಸಾರು ತೋರಿಸ್ತಾ ಇದ್ದೀನಿ. ಯಾವ ಕುಕ್ಕರಲ್ಲಿ ಮಾಡ್ತೀವೋ ಅದೇ ಕುಕ್ಕರಲ್ಲೇ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿ ಮಾಡಿದಾಗ ಒಂದು ಟೇಸ್ಟ್ ಬರುತ್ತೆ, ಹಸಿಯಾಗಿ ಮಾಡಿದಾಗ ಒಂದು ಟೇಸ್ಟ್ ಬರುತ್ತೆ. ನಾಲ್ಕು ಗ್ರೀನ್ ಚಿಲ್ಲೀಸ್ನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಫುಲ್ಲಾಗಿ ಹಾಕಿದ್ರೆ ಅದು ಸಿಡಿಯುತ್ತೆ. ಮತ್ತು ಒಂದು ಈರುಳ್ಳಿನೂ ಹಾಗೆ ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಬಾಡಿಸ್ಕೊಳ್ಳೋಣ. ನೋಡಿ, ಬಾಡಿಸ್ಕೊತಾ ಇದ್ದೀನಿ. ಹಾಗೇನೆ ಬೆಳ್ಳುಳ್ಳಿ ಶುಂಠಿನೂ ಸ್ವಲ್ಪ ಸೇರಿಸ್ಕೊಳ್ಳೋಣ. ಬೆಳ್ಳುಳ್ಳಿ ಒಂದು ದೊಡ್ಡ ಗೆಡ್ಡೆ ತೊಗೊಂಡಿದ್ದೀನಿ, ಒಂದು ಇಂಚು ಶುಂಠಿ, ಒಂದು ನಾಲ್ಕು ಪೀಸ್ ಚಕ್ಕೆ, ಒಂದು ನಾಲ್ಕು ಪೀಸ್ ಲವಂಗ ತೊಗೊಂಡಿದ್ದೀನಿ. ಚಕ್ಕೆ ಪೀಸು ತುಂಬ ಚಿಕ್ಕದಿದೆ, ದೊಡ್ಡದೇನೂ ಇಲ್ಲ. ನೋಡಿ, ಹೀಗೆ ಫ್ರೈ ಮಾಡ್ಕೋಬೇಕು. ಮತ್ತು ಒಂದು ಟೊಮೆಟೊ ಹಾಕೊಂಡು ಅದನ್ನು ಫ್ರೈ ಮಾಡ್ಕೊತೀನಿ. ಈಗ ಲಾಸ್ಟಲ್ಲಿ ಪುದೀನ ಕೊತ್ತಂಬರಿ ಸೊಪ್ಪಿದೆ ಅಲ್ವಾ, ಅದನ್ನು ಸೇರಿಸ್ಕೊಂಡು ಬಾಡಿಸ್ಕೊಳ್ಳೋಣ. ಇವತ್ತು ಇದು ಗ್ರೀನ್ ಕಲರ್ ಸಾರು ನಾನು ಮಾಡ್ತಾ ಇರೋದು, ಅದರಿಂದ ನಾನು ಗ್ರೀನ್ ಚಿಲ್ಲೀಸ್ ಯೂಸ್ ಮಾಡಿದ್ದೀನಿ. ಗ್ರೀನ್ ಚಿಲ್ಲೀಸ್ ಯೂಸ್ ಮಾಡಿ ಮಾಡಿದಾಗ ಒಂದು ಟೇಸ್ಟ್ ಇರುತ್ತೆ. ನೋಡಿ, ಪುದೀನ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಹಾಗೆ ಬಾಡಿಸ್ಕೊತೀನಿ. ಇಷ್ಟೊಂದು ಕಾಣ್ತಾ ಇದೆಯಲ್ವಾ ನಿಮ್ಗೆ ಸೊಪ್ಪು. ಬಾಡಿಸಿದ ನಂತರ ನೋಡಿ ಎಷ್ಟು ಕ ನೋಡಿ ಎಷ್ಟು ಕಮ್ಮಿ ಆಗಿಬಿಟ್ಟಿದೆ, ಗ್ರೀನ್ ಆಗಿರುತ್ತೆ ಸಾರು. ನೀವು ರೆಡ್ ಚಿಲ್ಲಿ ಪೌಡ್ರ್ ಯೂಸ್ ಮಾಡಿ ಮಾಡಿದಾಗ ರೆಡ್ ಕಲರ್ ಬರುತ್ತೆ. ನಿಮ್ಮ ಆಪ್ಷನಲ್ಲೂ ಗ್ರೀನ್ ಚಿಲ್ಲೀಸ್ ಕಟ್ ಮಾಡಿ ಒಂದು ಸ್ಪೂನ್ ಒಂದೂವರೆ ಸ್ಪೂನ್ ರೆಡ್ ಚಿಲ್ಲಿ ಪೌಡ್ರ್ ಸೇರಿಸ್ಕೊಂಡೆ ಸಾರು ರೆಡ್ ಕಲರ್ ಆಗಿ ಬರುತ್ತೆ. ಇವಾಗ ಜಾರ್ಗೆ ತೆಂಗಿನ ತುರಿ ಸೇರಿಸ್ಕೊತಾ ಇದ್ದೀನಿ, ಒಂದು ಚಿಕ್ಕ ಕಪ್ಪು ತೆಂಗಿನ ತುರಿ, ಮತ್ತು ಒಂದು ಮೂರು ಸ್ಪೂನು ಧನಿಯಾ ಪೌಡರು. ನೀವು ಸಾರು ಎಷ್ಟು ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಇದನ್ನು ಯೂಸ್ ಮಾಡ್ಕೊಳ್ಳೋದು. ಸಾರು ಜಾಸ್ತಿ ಅಂದರೆ ತೆಂಗಿನಕಾಯಿ, ಧನಿಯಾ ಪೌಡ್ರು, ಮತ್ತು ಖಾರಕ್ಕೆ ಹಾಕೋ ಚಿಲ್ಲೀಸು, ರೆಡ್ ಚಿಲ್ಲೀಸ್ ಪೌಡ್ರು ಅದನ್ನು ಜಾಸ್ತಿ ಮಾಡ್ಕೋಬೇಕು. ಈ ಮಸಾಲೆ ಐಟಮ್ಗಳನ್ನ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು. ಇವಾಗ ನೋಡಿ, ಜಾರ್ಗೆಲ್ಲ ನಾನು ಸೇರಿಸ್ಕೊಂಡು ಇದನ್ನು ಮಿಕ್ಸಿನಲ್ಲಿ ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕು. ನೈಸಾಗಿ ಮಾಡಬೇಕು, ಕೋರ್ಸಾಗಿ ಮಾಡಬಾರ್ದು. ನೋಡಿ, ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನಾನು ಅದೇ ಕುಕ್ಕರಲ್ಲಿ ಇವಾಗ ಸಾರನ್ನ ಮಾಡ್ತೀನಿ. ನೋಡಿ, ಸ್ವಲ್ಪ ಆಯಿಲ್ ಸೇರಿಸ್ಕೊತಾ ಇದ್ದೀನಿ. ಆಯಿಲ್ ಸೇರಿಸ್ಕೊಂಡು ಸ್ವಲ್ಪ ಈರುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ನಾನು ಮಾಡೋ ಅಡುಗೆನೆಲ್ಲ ಇದೇ ಥರ ಮಾಡೋದು ನೀವು ನೋಡೇ ನೋಡಿರ್ತೀರ. ಈರುಳ್ಳಿ ಹಾಕಿ ನಾವು ಯಾವುದೇ ಕಾಳನ್ನ ಹುರಿಯುವಾಗ ಮಸಾಲೆ ಸಾರು ತುಂಬ ಚೆನ್ನಾಗಿ ಬರುತ್ತೆ. ನಾವು ಡೈರೆಕ್ಟಾಗಿ ಮಸಾಲೆ ರುಬ್ಬಿ ಹಾಕ್ಬಿಟ್ಟು ಕಾಳು ಹಾಕುವಾಗ ಅಷ್ಟು ಟೇಸ್ಟ್ ಇರಲ್ಲ. ಕರ್ಬೇವಿನ ಸೊಪ್ಪು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ನಿಮ್ಮ ಆಪ್ಷನಲ್ಲೂ ಕರ್ಬೇವಿನ ಸೊಪ್ಪು ಬೇಕಿದ್ರೆ ಹಾಕ್ಬೋದು, ಇಲ್ಲ ಅಂದರೆ ಬೇಡ. ಇವಾಗ ಅದೇ ಕಾಳನ್ನ ಸೇರಿಸ್ಕೊಂಡು ನಾನು ಫ್ರೈ ಮಾಡ್ತೀನಿ. ನೋಡಿ, ಈ ಥರ ಸ್ವಲ್ಪ ಹುರ್ಕೋಬೇಕು ಕಾಳನ್ನ ಆಯಿಲಲ್ಲಿ. ಅವಾಗ ನಿಮಗೆ ಸಾರಲ್ಲಿ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಸ್ವಲ್ಪ ಅರಿಶಿನನು ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಹಾಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸಾಲ್ಟನ್ನು ಸೇರಿಸ್ಕೊಳ್ಳೋಣ. ಸಾಲ್ಟು ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಹುರಿತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾವು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಂಡು ತಗೊಂಡು ಬಂದಿದ್ದೀನಿ ಪೇಸ್ಟು, ಅದನ್ನ ಇದ್ರಲ್ಲಿ ಸೇರಿಸ್ಬೇಕು. ಸೇರಿಸ್ಬಿಟ್ಟು ನೀರು ಎಷ್ಟು ಬೇಕೋ ಅಷ್ಟನ್ನ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಇದಕ್ಕೆ ನೀರು ಸೇರಿಸ್ಕೊಳ್ಳೋಣ. ಸ್ವಲ್ಪ ಮಸಾಲೆನ ಹೀಗೆ ಹುರಿದ್ಬಿಟ್ಟು ನೀರು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎಷ್ಟು ಬೇಕೋ ನಮಗೆ, ಗಟ್ಟಿ ಆಗ್ಬೇಕಾ ಇಲ್ಲ ತೆಳುವಾಗ್ಬೇಕಾ ಆ ಥರ ನೀರು ಮಿಕ್ಸ್ ಮಾಡ್ಕೋಬೇಕು. ಇನ್ನೂ ಸ್ವಲ್ಪ ನೀರು ಸೇರಿಸ್ಬಿಟ್ಟು ನಾವು ಕುಕ್ಕರ್ ಲಿಡ್ನ ಮುಚ್ಚಿ ಎರಡು ವಿಷಲು ಇಲ್ಲ ಮೂರು ವಿಷಲು. ನೋಡಿ, ಈ ಕನ್ಸಿಸ್ಟೆನ್ಸಿನಲ್ಲಿ ಇದೆ ಸಾರು. ನನಗಿಷ್ಟು ಸಾಕು. ಇವಾಗ ಕುಕ್ಕರ್ ಲಾಕ್ ಮಾಡಿಬಿಟ್ಟು ಮೂರು ವಿಷಲ್ ಬರೆಸ್ತೀನಿ. ತೊಗರಿಕಾಯಿ ಮಸಾಲೆ ಸಾರು ರೆಡಿ ಆಗಿಬಿಡುತ್ತೆ. ಒಂದು ಸೈಡಲ್ಲೇ ನಾನು ರಾಗಿ ಮುದ್ದೆ ಮಾಡೋಕ್ಕೆ ಇಟ್ಟಿದ್ದೀನಿ ಓವನಲ್ಲಿ, ಅದನ್ನು ರೆಡಿ ಮಾಡ್ಕೊತೀನಿ. ರೈಸು ರೆಡಿಯಾಗಿದೆ. ಇವಾಗ ನೋಡಿ, ವಿಷಲ್ ಬರ್ತಾ ಇದೆ. ಮೂರು ವಿಷಲ್ ಬಂದರೆ ಸಾಕು, ಕಾಳೆಲ್ಲ ಬೆಂದ್ಬಿಟ್ಟಿರುತ್ತೆ. ಇದಕ್ಕೆ ಆಲೂಗೆಡ್ಡೆ ಕೂಡ ಯೂಸ್ ಮಾಡ್ಕೋಬೋದು. ನಾನು ಇವತ್ತು ಪ್ಲೈನ್ ಆಗಿ ಬರೀ ತೊಗರಿಕಾಯಿ ಸೇರಿಸಿ ಮಾಡ್ತಾ ಇದ್ದೀನಿ. ನೋಡಿ, ವಿಷಲ್ ಬಂದಿದ್ದಾಯ್ತು. ಇವಾಗ ಇದು ಪ್ರೆಷರ್ ರಿಲೀಸ್ ಆಗೋ ತನಕ ವೆಯ್ಟ್ ಮಾಡಿ ನಾವು ಕುಕ್ಕರ್ನ ಓಪನ್ ಮಾಡೋಣ. ಓಪನ್ ಮಾಡಿ ನಿಮಗೆ ಸಾರು ಯಾವ ಥರ ಬಂದಿದೆ ಅಂತ ನಾನು ತೋರಿಸ್ತೀನಿ. ಇವಾಗ ಪ್ರೆಷರ್ ರಿಲೀಸ್ ಆಗ್ತಾ ಇದೆ. ತೆಗೆದ್ಬಿಟ್ಟು ಇವಾಗ ನಿಮಗೆ ತೋರಿಸ್ತೀನಿ. ಸಖತ್ತಾಗಿರುತ್ತೆ ಟೇಸ್ಟ್. ಬಿಸಿ ಬಿಸಿಯಾಗಿ ರಾಗಿ ಮುದ್ದೆ ತಿಂತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಸಖತ್ತಾಗಿ ಬಂದಿದೆ ಸಾರು. ನೀವು ಮಾಡಿ ನೋಡಿಪ್ಪ. ತುಂಬ ಜನ ತುಂಬ ವೆರೈಟಿಯಾಗಿ ಮಾಡ್ತಾರೆ, ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ನನ್ನ ಸ್ಟೈಲ್ ಇದು, ನೀವು ಮಾಡಿ ನೋಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿ ನೋಡಿಪ್ಪ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆಯಿತಾ. ಇವಾಗ ಈ ಸಾರನ್ನ ಒಂದು ಬೌಲಲ್ಲಿ ಡಿಶ್ ಔಟ್ ಮಾಡಿ ತೋರಿಸ್ತೀನಿ. ನೋಡಿ, ಏನು ಸಖತ್ತಾಗಿ ಬಂದಿದೆ. ನಿಮಗೆ ಇಷ್ಟು ಗಟ್ಟಿ ಬೇಡ ಅಂದರೆ ಸ್ವಲ್ಪ ನೀರಾಗಿ ಕೂಡ ಮಾಡ್ಕೋಬೋದು. ನೋಡಿ, ತುಂಬ ಸಖತ್ತಾಗಿದೆ ಸಾರು. ಬೌಲಲ್ಲಿ ತೆಗೆದು ತೋರಿಸ್ತಾ ಇದ್ದೀನಿ. ಹಿಟ್ಟು ಕೂಡ ರೆಡಿ ಮಾಡಿದ್ದೀನಿ. ಇವಾಗ ತಟ್ಟೆನಲ್ಲಿ ಕೂಡ ಇಟ್ಟು ನಿಮಗೆ ತೋರಿಸ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಸಾರು, ನೀವು ಮಾಡಿ ನೋಡಿ. ರೆಡ್ ಚಿಲ್ಲಿ ಪೌಡರ್ ಯೂಸ್ ಮಾಡಿಕೊಂಡ್ರೆ ರೆಡ್ ಆಗಿ ಬರುತ್ತೆ, ಗ್ರೀನ್ ಯೂಸ್ ಮಾಡಿಕೊಂಡ್ರೆ ಈ ಥರ ಗ್ರೀನ್ ಆಗಿ ಬರುತ್ತೆ. ನೋಡಿ, ಏನು ಸಖತ್ತಾಗಿ ಬಂದಿದೆ. ಕಾಳೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ತಟ್ಟೆನಲ್ಲಿ ರಾಗಿ ಮುದ್ದೆ, ರೈಸು, ಸೌತೆಕಾಯಿ ಎಲ್ಲ ಇಟ್ಟು ಸರ್ವ್ ಮಾಡ್ತೀನಿ. ನೋಡಿ ಹೇಗಿದೆ ಅಂತ ನೀವೇ ನೋಡಿ. ಮೊಸರು ಇಟ್ಟಿದ್ದೀನಿ, ತುಪ್ಪನೂ ಇಟ್ಟಿದ್ದೀನಿ. ಚಿಕ್ಕದಾಗಿ ರಾಗಿ ಮುದ್ದೆ ಇಟ್ಟು ನಾನಿವಾಗ ಸಾರನ್ನ ತಟ್ಟೆನಲ್ಲಿ ಹಾಕ್ತೀನಿ. ನೋಡಿ, ನಾನು ಹಾಟ್ ಪ್ಯಾಕಲ್ಲಿ ಎತ್ತಿಟ್ಟಿದ್ದೀನಿ. ಇವಾಗ ಸಾರನ್ನ ಹಾಕ್ತಾ ಇದ್ದೀನಿ.
ಬೇಕಿದ್ರೆ ಆಮೇಲೆ ಹಾಕೋಬೋದು. ಫಸ್ಟ್ ನಾನು ಸ್ವಲ್ಪ ಒಂದೆರಡು ಸೌಟ್ ಸಾರು ಹಾಕ್ತೀನಿ. ಹಾಕ್ಬಿಟ್ಟು ಸರ್ವ್ ಮಾಡ್ತಾ ಇದ್ದೀನಿ. ಅನ್ನ ಬಿಸಿಯಾಗಿ ಅನ್ನನೂ ರೆಡಿಯಾಗಿದೆ, ಅದನ್ನು ಇಡ್ತಾ ಇದ್ದೀನಿ. ಈ ಹಸಿ ತೊಗರಿಕಾಯಿ ಮಸಾಲೆ ಸಾರು ಜೊತೆಗೆ ಮುದ್ದೆ, ರೈಸು, ಸೌತೆಕಾಯಿ ಇಟ್ಕೊಂಡು ತಿಂತಾ ಇದ್ರೆ ತುಂಬ ಸಖತ್ತಾಗಿರುತ್ತೆ. ನೀವು ಮಾಡಿ ನೋಡಿಪ್ಪ, ಹೇಗಿತ್ತು ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.